ಗೋಣಿಕೊಪ್ಪ ಕಾವೇರಿ ಕಾಲೇಜಿನ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸಮಾರೋಪ ಸಮಾರಂಭವನ್ನು ಕಾವೇರಿ ಎಜುಕೇಷನ್ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿಗಳಾದ ಕುಲ್ಲಚಂಡ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣನವರು ಮಾತನಾಡಿ, ತಾಯಿ ಕಾವೇರಿ ಹೆಸರಿನಲ್ಲಿ ನಡೆದುಕೊಂಡು ಬಂದಿರುವ ಕಾವೇರಿ ವಿದ್ಯಾಸಂಸ್ಥೆಯು ಸುಮಾರು ನಲವತ್ತು ದಶಕ ವರ್ಷ ಕಳೆದರೂ ಇನ್ನೂ ಯಶಸ್ವಿಯಾಗಿ ತನ್ನ ಸಂಸ್ಥೆಯ ಹೆಸರು ಉಳಿಸಿಕೊಂಡು ಬಂದಿದೆ. ಸಂಸ್ಥೆಯ ಹೆಸರು ಅಪಾರವಾದದ್ದು. ಎಷ್ಟೋ ವಿದ್ಯಾಸಂಸ್ಥೆಗಳಿಗೆ ನಮ್ಮ ಕಾವೇರಿ ವಿದ್ಯಾಸಂಸ್ಥೆ ಮಾದರಿಯಾಗಿದೆ ಎಂದು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪನವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮೊದಲು ಒಗ್ಗಟ್ಟು ಇರಬೇಕು, ಎಲ್ಲರೂ ಸಮಾನ ಮನಸ್ಕರಾಗಬೇಕು, ಯಾವುದೇ ಸಮಸ್ಯೆ ಬಂದರೂ ಎಲ್ಲರೂ ಒಂದಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕು, ಪಕ್ಷೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಎಲ್ಲರಲ್ಲೂ ಆತ್ಮವಿಶ್ವಾಸ ಮೂಡಬೇಕು, ಎಲ್ಲವನ್ನೂ ಸಂಘಟನೆ ಮಾಡಬೇಕೆಂದು ತಿಳಿಸಿದರು. ಕಾವೇರಿ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಗಳಾದ ಕುಳ್ಳಚಂಡ ಬೋಪಣ್ಣ ಮಾತನಾಡಿ, ಯಾವ ವ್ಯಕ್ತಿಗೆ ಸಮಯ ಪ್ರಜ್ಞೆ ಇರುತ್ತದೋ ಅವರು ಮಾತ್ರ ನಿಶ್ಚಿತವಾದ ಗುರಿ ಮುಟ್ಟಲು ಸಾಧ್ಯ ಎನ್ನುತ್ತಾ ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ವಿದ್ಯಾರ್ಥಿಗಳಿಗೆ ಎಷ್ಟೋ ಹಳೆಯ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಉದಾಹರಣೆಗಳನ್ನು ನೀಡಿ ಹೇಳಿಕೊಟ್ಟರು. ಸಭೆಯಲ್ಲಿ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳಾದ ಧ್ಯಾನ್ ದೇವಯ್ಯ, ತಸ್ಮಾ, ಯಶೋಧ, ಜಗತ್ ಬೆಳ್ಳಿಯಪ್ಪ, ಸುಮೇಲ್, ರಿಯನಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ದೇವಿಯ ಹೆಸರಲ್ಲಿ ಆರಂಭವಾಗಿ ಇವತ್ತು ಹಲವು ದಶಕಗಳಿಂದ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ಸಂಸ್ಥೆ, ತಾಯಿ ಕಾವೇರಿ ಹೆಸರಲ್ಲಿ ನಡ್ಕೊಂಡ್ಬಂದಿರುವಂಥ ಒಂದು ಸಂಸ್ಥೆ. ಇಲ್ಲಿಂದ ಪ್ರಾಂಶುಪಾಲರು ತಮ್ಮ ವರದಿಯನ್ನು ಓದ್ತಾ ಇಲ್ಲಿಂದ ತಮ್ಮ ಪದವಿಯನ್ನು ಪೂರೈಸಿ ಹೋದಂತಹ ಮಕ್ಕಳಿಗೆ ಸಿಕ್ಕಿದಂಥ ಅವಕಾಶಗಳನ್ನು ಕೇಳಿದಾಗ ಮತ್ತು ಇಲ್ಲಿಯ ಶಿಕ್ಷಕರು ನೀಡಿದಂಥ ಕೊಡುಗೆಗಳು ಹಾಗೆ ಹಲವು ವಿದ್ಯಾರ್ಥಿಗಳ ಸಾಧನೆಗಳನ್ನು ಹೇಳಿದಾಗ ಹೆಮ್ಮೆ ಆಗ್ತದೆ. ಅಂದರೆ ಈ ಸಂಸ್ಥೆಯ ಕೊಡುಗೆ ಎಷ್ಟು ಅಪಾರವಾದದ್ದು ಅಂತ ಹೇಳಿದ್ರೆ ಅದು ವಿಶ್ಲೇಷಣೆ ಮಾಡಲಿಕ್ಕಾಗಲ್ಲ. ಒಂದು ವಿದ್ಯಾಸಂಸ್ಥೆ ಏನನ್ನ ಸಮಾಜಕ್ಕೆ ಮಾಡ್ಬೋದು ಅಂತ ಹೇಳೋದಕ್ಕೆ ಇವತ್ತು ಕಾವೇರಿ ವಿದ್ಯಾಸಂಸ್ಥೆ ಒಂದು ಮಾದರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತಿಲ್ಲಿ ಸೇರಿರುವಂತಹ ಬಹುತೇಕ ತಾವೆಲ್ಲರೂ ನಿಮ್ಮ ಜೀವನದ ವಿದ್ಯಾಭ್ಯಾಸವನ್ನು ಮುಗಿಸಿ ನಿಜ ಜೀವನವನ್ನು ನಾವೇನು ಹೇಳ್ತೀವಿ ಅದಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನು ಬಹಳಷ್ಟು ಗ್ರಾಜ್ಯುಯೇಷನ್ ಡೇ, ವ್ಯಾಲಿಡಿಕ್ಟರಿ ಫಂಕ್ಷನ್ನಲ್ಲಿ ಭಾಗವಹಿಸಿ ಮಾತಾಡಿದ್ದೇನೆ. ಅದರಲ್ಲಿ ಹೆಚ್ಚಾಗಿ ಎಲ್ಲ ಕಾನೂನು ಪದವಿಯ ಕಾಲೇಜುಗಳಲ್ಲೇ ಮಾತಾಡ್ತೇನೆ. ಯಾಕಂದರೆ ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ, ವಕೀಲನಾಗಿ, ಅಡ್ವೊಕೇಟ್ ಜನರಲ್ ಆಗಿ, ಹಿರಿಯ ವಕೀಲನಾಗಿ ಬಹುತೇಕ ಅವರೆಲ್ಲರೂ ಕೂಡ ನನ್ನನ್ನು ಕರೀತಾ ಇದ್ರು ಬೆಂಗಳೂರಿನಲ್ಲಿ ಹೆಚ್ಚಾಗಿ.
ಆದರೆ ಅಲ್ಲಿ ಹೇಳಿದ ಮಾತನ್ನು ಇಲ್ಲೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಜೀವನದ ಕೆಲವು ನಿಯಮಗಳೇನಿದೆ ಅದು it's universal, ಎಲ್ಲರಲ್ಲೂ ಕೂಡ ಅದೇ ಅಳವಡಿಸ್ತದೆ. ನಾನು ನಂಬಿದ್ದಂತಹ ಮೂರು ಅಂಶಗಳನ್ನು ತಮ್ಮಲ್ಲಿ ಹೇಳ್ತಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂದರೆ ನಾವು ಜೀವನವನ್ನು ನಡೆಸಬೇಕಾದ್ರೆ ಕೆಲವು ತಮ್ ರೂಲ್ಸ್ನ ಇಟ್ಕೋಬೇಕು. ಅಂದರೆ ಇದು ಕೆಲವು ಕಾನೂನು, ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡ್ತೀವಿ ಅಂತ. ಅದರಲ್ಲಿ ಕೆಲವೊಮ್ಮೆ ಯಶಸ್ಸು ಸಿಗ್ಬೋದು, ಸಿಗದೇ ಇರ್ಬೋದು. ಆದರೆ ನಾನು ಕಂಡಂಗೆ ಯಶಸ್ಸು ಅದರಲ್ಲಿ ಎಲ್ಲರೂ ಕೂಡ ಸಿಗ್ತದೆ, ನಾವು ಅದನ್ನು ಪಾಲನೆ ಮಾಡಿದ್ರೆ ಮಾತ್ರ. ಮೊದಲನೇದು, ನಾವು ಯಾವ ಭಾಳ ಸುಖಮಯವಾಗಿರ್ತದೆ. ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ನಡೆದಲ್ಲೆಲ್ಲ ಹೂವಾದ ಹಾಸಿಗೆ ಥರ ಇರ್ತದೆ, ಯಾರೂ ಕೂಡ ನಮ್ಗೆ ಹೇಳಿಲ್ಲ. ಆದರೆ ನಿಮ್ಮ ಪೋಷಕರು, ನಿಮ್ಮ ಶಿಕ್ಷಕರು ಎಲ್ಲರೂ ಕೂಡ ಲೈಫ್ is a struggle, ಜೀವನ ಯಾವತ್ತಿದ್ರೂ ಕೂಡ ಒಂದು ಹೋರಾಟ ಅಂತಲೇ ಹೇಳ್ಕೊಂಡು ಬಂದಿದ್ದಾರೆ. ಇದು ತಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ವಿದ್ಯಾರ್ಥಿಗಳು, ಜೀವನದಲ್ಲಿ ಯಾರೂ ಕೂಡ ನಿಮಗೆ ಸುಲಭದ ದಾರಿ ಇದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೇ ಇರ್ಬೋದು, ಒಬ್ಬ ಅಂಬಾನಿಯವ್ರ ಮಗ ಇರ್ಬೋದು, ಅಲ್ಲ ನಮ್ಮ ಯಾವುದೋ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಆ ಹುಡುಗನ ಹುಡುಗಿನೂ ಇರ್ಬೋದು, ಎಲ್ಲರಿಗೂ ಕೂಡ ತಮ್ಮ ಜೀವನದಲ್ಲಿ ಒಂದು ಹೋರಾಟ ನಡೆಸಿ ಒಂದು ಸಂಘರ್ಷವನ್ನು ನಡೆಸಿದ್ರೆ ಮಾತ್ರ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ. ಅದರಿಂದ ನಾವು ಹೆಜ್ಜೆ ಹೆಜ್ಜೆಗೂ ಹಲವಾರು ಸವಾಲುಗಳನ್ನು ಎದುರಿಸ್ತೇವೆ. ಈ ಸವಾಲುಗಳೇ ಜೀವನ. ನೀವು ಸವಾಲುಗಳನ್ನು ಯಾಕಪ್ಪ ನನಗೆ ಇದು ಅದಾಗ್ತಾ ಇದೆ, ನನ್ನ ಹತ್ರ ಆಗ್ತಾ ಇರೋದು ಅನ್ಯಾಯ. ತುಂಬ ವಿದ್ಯಾರ್ಥಿಗಳು ನನ್ನ ಹತ್ರ ಬರ್ತಾರೆ, ನಾನು ಶಾಸಕನಾದ್ಮೇಲೆ ಅದಕ್ಕಿಂತ ಮೊದಲು ಕೂಡ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ಯಾವುದೂ ಅನ್ಯಾಯ ಇಲ್ಲ. ನೀವು ಯಾವುದನ್ನು ನ್ಯಾಯ ಅಂತ ಭಾವಿಸ್ತೀರಿ ಅದೇ ನ್ಯಾಯ, ಯಾವುದನ್ನು ಅನ್ಯಾಯ ಅಂತ ಭಾವಿಸ್ತೀರಿ ಅದೇ ಅನ್ಯಾಯ. ಆದರೆ ಎಲ್ಲವನ್ನೂ ಕೂಡ ಇದು ಸವಾಲು, ಇದೊಂದು ಪ್ರಶ್ನೆ, ಇದು ನಾನು ಎದುರಿಸ್ತೀನಿ, this is a challenge ಅಂತ ನೀವು ಭಾವಿಸಿದ್ರೆ ಖಂಡಿತವಾಗಿ ಅದನ್ನು ನೀವು ಪಾರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಯಾವ್ದು ನೀವು ಅನ್ಯಾಯ ಅಂತ ಅನ್ನಿಸ್ತಾ ಇದೆ ಅದೇ ನ್ಯಾಯವಾಗಿ ಪರಿಗಣಿಸ್ತದೆ. ಅದರಿಂದ ನೀವು ಯಾವ ಘಟನೆಗಳು ನಿಮ್ಮ ಜೀವನದಲ್ಲಿ ನಡ್ಕೊಂಡು ಬರ್ತದೆ, ಅದನ್ನು ಯಾವ ದಿಕ್ಕಿನಿಂದ ನೋಡ್ತೀರಾ, ಯಾವ ದೃಷ್ಟಿಕೋನದಿಂದ ನೋಡ್ತೀರಾ, ಅದು ಮುಖ್ಯ. ಅದರಿಂದ ಜೀವನ ಒಂದು ಸಂಘರ್ಷ, ಇದರಲ್ಲಿ ಬರುವಂಥ ಎಲ್ಲ ಸವಾಲುಗಳನ್ನು ಎದುರಿಸಿ ಅದನ್ನು ಪಾರ್ ಮಾಡಿದ್ರೆ ಮಾತ್ರ ಯಶಸ್ಸು ನಮಗೆ ಅಂತ ಹೇಳುವಂಥ ಒಂದು ಭಾವನೆಯನ್ನು, ಚಿಂತನೆಯನ್ನು ತಾವೆಲ್ಲರೂ ಕೂಡ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ಭಾಳ ಸುಗಮವಾದಂಥ ಜೀವನ, ಯಶಸ್ಸಿನ ಜೀವನವನ್ನು ತಾವು ನಡೆಸಲಿಕ್ಕೆ ಸಾಧ್ಯ. ಇದು ಮೊದಲನೇದನ್ನು ತಮ್ಮ ರೂಲ್ ನಾನು ಜೀವನದಲ್ಲಿ ಪಾಲನೆ ಮಾಡಿ. ಎರಡನೇದು, ನಮಗೆ ಎಲ್ಲರೂ ಅದೃಷ್ಟ ಅನ್ನೋದು ಅಂತ ಹೇಳ್ತಾರೆ, ಲಕ್ ಅಂತ ಹೇಳ್ತಾರೆ. ನಾನು ಲಕ್ ಅನ್ನುವಂಥ ಶಬ್ದದಲ್ಲಿ ವಿಶ್ವಾಸವನ್ನೇ ಇಟ್ಟಿಲ್ಲ.
ಯಾಕಂದರೆ ಲಕ್ ಅನ್ನೋದಿದ್ರೆ ಕೆಲವ್ರಿಗೆ ಮಾತ್ರ ಯಶಸ್ಸು ಸಿಗುತ್ತೆ, ಕೆಲವ್ರಿಗೆ ಮಾತ್ರ ಯಶಸ್ಸು ಸಿಗೋದಿಲ್ಲ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಲಕ್ ಅಂತಾದರೆ ಮತ್ತು ನಾವು ಜೀವನದಲ್ಲಿ ಶ್ರಮೆ ಪಡೋದಕ್ಕೆ, ನೀವು ಇಷ್ಟೆಲ್ಲ ವಿದ್ಯಾಭ್ಯಾಸ ಮಾಡಿರೋದಕ್ಕೆ, ನಿಮ್ಮ ಶಿಕ್ಷಕರು ಶಿಕ್ಷಕಿಯರು ಅವರು ಶ್ರಮೆ ಪಟ್ಟು ನಿಮಗೆ ಓದಿಸಿರೋದಕ್ಕೆ, ನಿಮ್ಮ ಪೋಷಕರು ನಿಮ್ಮನ್ನು ಬೆಳೆಸಿರೋದಕ್ಕೆ ಇದು ಯಾವುದೂ ಕೂಡ ಅರ್ಥನೇ ಇರೋದಿಲ್ಲ. ಮನೇಲೇ ಕೂತ್ಕೊಂಡಿರ್ಬೋದು ನಾವು, ಲಕ್ ಇದ್ದರೆ ಚೆನ್ನಾಗಾಗ್ತದೆ, ಆಗಿಲ್ಲ ಅಂದರೆ ಮನೇಲಿ ಇರ್ತೀನಿ ಟಿ ವಿ ನೋಡ್ಕೊಂಡಿರ್ತೀನಿ. ನನ್ನ ವಿಶ್ಲೇಷಣೆಯಲ್ಲಿ ನಾವು ಅದೃಷ್ಟ ಅಂತ ಏನು ಹೇಳ್ತೀವಿ, ಅದಕ್ಕೆ ಎರಡು ಅಂಶಗಳಿದೆ. ಒಂದು, ನಮಗೆ ಅವಕಾಶಗಳು ಸಿಗ್ತದೆ, ಆಪರ್ಚುನಿಟಿ. ಆಪರ್ಚುನಿಟಿನೂ ಲಕ್ಗೂ ಭಾಳ ವ್ಯತ್ಯಾಸ ಇದೆ. ಎಲ್ಲರಿಗೂ ಕೂಡ ಅವಕಾಶಗಳು ಸಿಗುತ್ತೆ. ಇಂಗ್ಲೀಷ್ನಲ್ಲಿ ಒಂದು ಹೇಳಿಕೆ ಇದೆ, ಆಪರ್ಚುನಿಟಿ ನಾಕ್ಸ್ ಓನ್ಲಿ ಒನ್ಸ್ ಅಂತ. ಒಂದೇ ಸತಿ ಬರ್ತದೆ ಆ ಅವಕಾಶ. ಈ ಅವಕಾಶ ಬಂದಾಗ, ಇದು ನನ್ನ ಜೀವನದಲ್ಲಿ ಬರ್ತಾ ಇರುವಂಥ ಅವಕಾಶ ಅಂತ ಗುರುತಿಸ್ಬೇಕಾದ್ರೆ ನೀವು ಸಿದ್ಧತೆಯನ್ನು ಮಾಡ್ಕೊಂಡಿರ್ಬೇಕು. Opportunity plus preparation is equal to luck. ಅವಕಾಶ ಬಂದಾಗ ಅದನ್ನು ಗುರುತಿಸೋದಕ್ಕೆ ನೀವು ಪೂರ್ವ ಸಿದ್ಧತೆಯನ್ನು ಮಾಡಿದರೆ ಆ ಅವಕಾಶವನ್ನು you grab that opportunity, ಅದು ನಿಮ್ಮನ್ನು ಯಶಸ್ಸು ಕಡೆ ತಗೊಂಡೋಗುತ್ತೆ. ಇದು ಎರಡನೇ ನಿಯಮ. ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ನಮ್ಮಲ್ಲಿ ನನ್ನನ್ನು ಇಂಟ್ರಡ್ಯೂಸ್ ಮಾಡ್ತಾ ಸ್ಟೂಡೆಂಟ್ ಯೂನಿಯನ್ನ ಒಬ್ಬರು ಹೇಳಿದರು, ನಮ್ಮದು F D T tax case ಬಗ್ಗೆ. ಅದು ನಾಲ್ಕು ಸಿದ್ದರಾಮಯ್ಯನವರ ಅಂದಿನ ಸರ್ಕಾರದಲ್ಲಿ ನಾನು ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿ ನಾಲ್ಕೂವರೆ ಸಾವಿರ ಕೋಟಿ ಫಾರೆಸ್ಟ್ ಡೆವಲಪ್ಮೆಂಟ್ ಟ್ಯಾಕ್ಸ್ ಅಂತ ತೆರಿಗೆಯನ್ನು ಸರ್ಕಾರ ಮೈನಿಂಗ್ ಆ್ಯಕ್ಟಿವಿಟಿ ಮೇಲೆ ಹಾಕಿತ್ತು, ಐರನ್ ಓರ್ ಮೈನಿಂಗ್ ಆ್ಯಕ್ಟಿವಿಟಿ. ಅದನ್ನ ಹಿಂದೆ ಕೊಡಬೇಕು, ಟ್ಯಾಕ್ಸ್ ಹಾಕ್ಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತೇಳಿ ಪ್ರಕರಣ ನಡೀತು. ನಾವು ಟ್ಯಾಕ್ಸ್ನಲ್ಲಿರುವಂಥ ಯಾರೊಬ್ಬರು ಎಕ್ಸ್ಪರ್ಟ್ನ ಕರ್ಕೊಂಬನ್ನಿ ಅಂತ ಮುಖ್ಯಮಂತ್ರಿಗಳು ಕರೆದು ನನಗೆ ಡೆಲ್ಲಿ ಕಳಿಸಿದ್ರು. ನಾನು ದೆಹಲಿನಲ್ಲಿ ಒಂದು ವಾರ ಇದ್ದೆ. ಚಿದಂಬರಂ ಅವ್ರನ್ನ ಕೇಳಿದೆ, ಎಲ್ಲ ಇರೋ ಬರೋರೆಲ್ಲ ಒಬ್ಬರು ಕಾಮತ್ ಅಂತ ಇದ್ದರು, ಅವ್ರನ್ನ ಕೇಳಿದೆ, ಯಾರು ಕೂಡ ಬೆಂಗಳೂರಿಗೆ ಬಂದು ವಾದ ಮಾಡ್ಲಿಕ್ಕೆ ರೆಡಿ ಇಲ್ಲ. ಆದರೆ ಮೈನಿಂಗ್ ಕಂಪನೀಸ್ ಅಂದರೆ ದೊಡ್ಡ ದೊಡ್ಡ ಕಂಪನಿಗಳು, ಎಲ್ಲ ಲಕ್ಷಾಂತರ ಕೋಟಿ ರೂಪಾಯಿ ಇರುವಂಥ ಕಂಪನಿಗಳು. ಅವರಿಗೆ ಇರುವಂಥ ಎಲ್ಲ ಲಾಯರ್ಗಳು, ನಾರಿಮನ್ನಿಂದ ಹಿಡಿದು ಸೋಲಿ ಸ್ವರಾಜಿಂದ ಹಿಡಿದು ಎಲ್ಲರೂ ಕೂಡ ಅವ್ರ ಲಾಯರ್ಗಳು. ನಮಗೆ ಸರ್ಕಾರಕ್ಕೆ ಲಾಯರ್ ತರಬೇಕು ಅಂತ ಕೊನೆಗೆ ಅಡ್ವೊಕೇಟ್ ಜನರಲ್ ರವಿವರ್ಮ ಕುಮಾರ್ ಅವರಿದ್ದರು, ನೀವೇ ವಾದ ಮಾಡಿ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ರವಿವರ್ಮ ಕುಮಾರ್ ಅವರು ವಾದ ಮಾಡ್ತೀನಿ ಅಂತೇಳಿ ನನಗೆ ಫೈಲ್ಗಳೆಲ್ಲ ಕೊಟ್ಟರು. ನಾವು ವಕೀಲರಾಗಿ ವಾದ ಮಾಡುವಂಥ ಪ್ರಕರಣವನ್ನು ಯಾವ ರೀತಿ ತಯಾರಿ ಮಾಡ್ಕೊಳ್ತೀವಿ ಅದು ಬೇರೆ. ಹಿರಿಯ ವಕೀಲರು ವಾದ ಮಾಡಲಿಕ್ಕೆ ನಾವು ನಾವು ಅವ್ರಿಗೆ ಜೊತೆಗೆ ಇದ್ದಾಗ ತಯಾರಿ ಯಾವ ರೀತಿ ಮಾಡ್ಕೊಳ್ತೀವಿ ಅದು ಬೇರೆ. ಆದರೆ ನಾನು ಆ ಪ್ರಕರಣದಲ್ಲಿ ಸಂಪೂರ್ಣವಾಗಿ ವಾದ ಮಾಡಲಿಕ್ಕೆ ಯಾವ ಥರ ತಯಾರಿಯನ್ನು ಮಾಡ್ಕೋಬೇಕು ಆ ಥರ ಮಾಡ್ಕೊಂಡು. ರವಿವರ್ಮ ಕುಮಾರ್ ಅವರು ಏನೋ ಸಂದರ್ಭ ಬಂತು, ಅವ್ರು ರಾಜೀನಾಮೆ ಕೊಟ್ಟರು ಪ್ರಕರಣದ ಮಧ್ಯದಲ್ಲಿ. ಮುಖ್ಯ ನ್ಯಾಯಾಧೀಶರು ಒಂದೇ ಒಂದು ನಿಮಿಷ ಕೂಡ ನಾನು ಸಮಯ ಕೊಡೋದಿಲ್ಲ, ಪ್ರಕರಣವನ್ನು ನೀವು ವಾದ ಮಾಡಿ ಅಂತ ಹೇಳಿದ್ರು.
ನಾನು ತಯಾರಾಗಿದ್ದೆ, ವಾದ ಮಾಡಲಿಕ್ಕೆ ನನಗೆ ಆಸಕ್ತಿ ಇತ್ತು, ಉತ್ಸಾಹದಿಂದ ಕಾಯ್ತಾ ಇದ್ದೆ ನಾನು ಅವಕಾಶ ಸಿಗುತ್ತೆ ಅಂತ. ಅವಕಾಶ ಬಂತು. ನಾನು ಆ ಪ್ರಕರಣವನ್ನು ಅವತ್ತು ನಾನು ಬಹುಶಃ ಮೂವತ್ತ ಏಳು ಮೂವತ್ತೆಂಟು ವಯಸ್ಸಿನಲ್ಲಿದ್ದೆ ನಾನು. ಅಂಥ ದೊಡ್ಡ ಪ್ರಕರಣವನ್ನು ಮುಖ್ಯ ನ್ಯಾಯಾಧೀಶರ ಮುಂದೆ ನನ್ನ ಎದುರಾಳಿಗಳು ನವದೆಹಲಿಯಿಂದ ಬಂದಂಥ ಎಲ್ಲ ದೊಡ್ಡ ದೊಡ್ಡ ವಕೀಲರು, ಅವರೆಲ್ಲ ನಾವು ಫೋಟೋ ಇಟ್ಕೊಂಡು ಅವರ ಪುಸ್ತಕನ ಓದಿ ಬೆಳೆದಂಥವ್ರು, ಅವ್ರು ನನ್ನ ಎದುರಾಳಿಗಳು. ಆ ಪ್ರಕರಣವನ್ನು ವಾದ ಮಾಡಿ ಭಾಳ ಹೆಚ್ಚು ಹೆಸರು ಗಳಿಸಲಿಕ್ಕೆ ನನಗೆ ಸಾಧ್ಯ ಆಯಿತು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ತಯಾರಾಗಿರಲಿಲ್ಲ ಅಂತ ಹೇಳಿದ್ರೆ ಆ ಅವಕಾಶ ಕೂಡ ಬರ್ತಾ ಇದೆ ನನಗೆ ಒಂದು ಸಾಧಿಸ್ಲಿಕ್ಕೆ ಅಂತ ಹೇಳಿದ್ರು ಗುರುತಿಸ್ತಾ ಇರಲಿಲ್ಲ, ವಾದನ ಮಾಡೋಕ್ಕಾಗ್ತಾ ಇರಲಿಲ್ಲ. ನೋಡಪ್ಪ ನನ್ನ ಬ್ಯಾಡ್ ಲಕ್ಕು ಅಂತ ಹೇಳ್ಕೊಂಡು ಹೋಗ್ತೀವಿ. ಅದರಿಂದ ನಾವು ಯಾವತ್ತೂ ಕೂಡ ಯಾವಾಗ ಯಾವ ಸಂದರ್ಭ ನಿರ್ಮಾಣ ಆಗ್ತದೆ ಯಾರೂ ಹೇಳೋಕ್ಕಾಗೋದಿಲ್ಲ. ಅವಕಾಶಗಳು ಬರ್ತದೆ, ಬಂದಾಗ ಅದನ್ನು ಎರಡೂ ಕೈಯಿಂದ ಹಿಡ್ಕೊಂಡು ನಮ್ಮ ಜೀವನ ಮುಂದೆ ತೆರೆಸ್ಕೊಂಡು ಹೋಗೋದಂಥದ್ದೇನಿದೆ ಅದನ್ನು ಪಾಲನೆ ಮಾಡಿದ್ರೆ ಖಂಡಿತವಾಗಿ ತಮ್ಮೆಲ್ಲರ ಭವಿಷ್ಯ ಭಾಳ ಹೆಚ್ಚು ಉಜ್ವಲ ಆಗಿದೆ. ದೇಶದಲ್ಲಿ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟ ಇತ್ತು, ಇವತ್ತು ಗ್ಲೋಬಲ್ ವರ್ಲ್ಡ್. ಇವತ್ತು ನೀವೇನು ಗೋಣಿಕೊಪ್ಪಕ್ಕೆ ಸೀಮಿತವಾಗಿ ಕುಂತಿಲ್ಲ, ವಿರಾಜಪೇಟೆಗೆ, ಕೊಡಗಿಗೆ, ಭಾರತ ದೇಶಕ್ಕಲ್ಲ, ನೀವು ಎಲ್ಲಿ ಬೇಕಾದ್ರೆ ಅಂಟಾರ್ಟಿಕ್, ಆರ್ಟಿಕಲ್ ಏನೋ ಆರ್ಟಿಕ್ ಸರ್ಕಲ್ ಏನಾಗ್ತದೆ ಎರಡು ನಿಮಿಷದಲ್ಲಿ ಗೊತ್ತಾಗುತ್ತೆ, ಎರಡೇ ಸೆಕೆಂಡಲ್ಲಿ. ಈ ರೀತಿಯಾದಂಥ ಪ್ರಪಂಚ ನಿಮಗೆ ಅವಕಾಶಗಳು ಎಷ್ಟಿದೆ ಅಂತ ಹೇಳಿದ್ರೆ ನೀವು ಎಲ್ಲಿ ಇದು ಗಗನಕ್ಕೆ ಇರ್ಬೋದು. ಅಂಥ ಒಂದು ಸಮಯದಲ್ಲಿ ತಾವೆಲ್ಲರೂ ಕೂಡ ಇವತ್ತು ಪದವಿಯನ್ನು ಪಡ್ಕೊಂಡು ಹೊರಗಡೆ ಬರ್ತಾ ಇದ್ದೀರಾ. ಇದನ್ನು ಬಳಸ್ಕೊಳ್ಳಿ. ಆಚೆ ಹೋಗೋದು, ಸಿನಿಮಾ ನೋಡೋದು, ಇದೆಲ್ಲ ಕೂಡ ಇರ್ತದೆ. ಆದರೆ ಬದುಕಿನಲ್ಲಿ ನಾನು ಕಂಡಂಗೆ ಬಹುಶಃ ಇಲ್ಲಿ ಸೇ ವೇದಿಕೆ ಮೇಲೆ ಇರೋ ಎಲ್ಲರೂ ಕೂಡ ಇದಕ್ಕೆ ಒಪ್ತಾರೆ, ನಾವು ಯಾವತ್ತು ಯಶಸ್ವಾಗಿ ಒಂದು ಜೀವನವನ್ನು ನಡೆಸ್ತೀನಲ್ಲ ಅದಕ್ಕಿಂತ ಒಂದು ತೃಪ್ತಿಕರವಾದಂಥ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟೇ ಸಿನಿಮಾ ನೋಡಿ, ಎಷ್ಟೇ ಹೊರಗಡೆ ಹೋಗಿ, ಎಷ್ಟೇ ಪಾರ್ಟಿ ಮಾಡಿ, ಎಷ್ಟೇ ಕುಣಿದಾಡಿ, ಇದೆಲ್ಲ ತಾತ್ಕಾಲಿಕವಾದಂಥ ಸಂತೋಷಗಳು. ಆದರೆ ನಿಜವಾದಂಥ ಒಂದು ಸಾರ್ಥಕತೆ, ಆತ್ಮಶಾಕ್ತಿ, ತೃಪ್ತಿ ಸಿಕ್ಕುವಂಥದ್ದೇನಿದೆ ಅದು ನಾವು ಯಾವ ಗುರಿಯನ್ನು ಇಟ್ಟಿದ್ದೀವಿ ಅದನ್ನು ಸಾಧಿಸಾಗ ಮಾತ್ರ. ಅದರಿಂದ ಈ ರೀತಿಯಾದಂಥ ಕೆಲವು ನಿಯಮಗಳನ್ನ ಈಗಾಗಲೇ ನಾನು ಹೇಳ್ದಂಗೆ ಪಾಲನೆ ಮಾಡ್ಕೊಂಡು ಬಂದರೆ ತಾವೆಲ್ಲರೂ ಕೂಡ ಖಂಡಿತವಾಗಿ ಯಶಸ್ಸನ್ನು ಕಂಡೇ ಕಾಣ್ತೀರಿ. ಅದರಿಂದ ಈ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಸಮಯ ಬಂದಿದೆ. ಮೂರನೇ ಒಂದು ನಿಯಮವನ್ನು ನಾನೇನು ಪಾಲನೆ ಮಾಡಿದ್ದೀನಿ ಅಂತೇಳಿ ನನ್ನ ಈ ಮಾತನ್ನು ಮುಗಿಸ್ಬಿಡ್ತೀನಿ. ನಾವು ಇವತ್ತು ಜೀವನವನ್ನು ಶುರು ಮಾಡ್ತೀವಿ, ಹೊಸ ಒಂದು ಅಧ್ಯಾಯ ನಿಮಗೆಲ್ಲರೂ ಕೂಡ ಜೀವನದಲ್ಲಿ ಪದವಿಯನ್ನು ಮುಗಿಸಿ ಹೊರಗಡೆ ಬರ್ತಾರೆ. ಇನ್ನು ಐದು ವರ್ಷದ ನಂತರ ನಾವು ಮೊದಲು ಇಂದಿರಾ ಗಾಂಧಿ ಅವ್ರ ಸರ್ಕಾರ ಇದ್ದಾಗ ಫೈವ್ ಇಯರ್ ಪ್ಲಾನಿಂಗ್ ಮಾಡ್ತಾಯಿದ್ರು, ಈಗ ತೆಗೆದ್ಬಿಟ್ಟಿದ್ದಾರೆ ಅದನ್ನು. ಈಗ ಫೈನಾನ್ಸ್ ಕಮಿಷನ್ಸ್ ಬಂದಿದೆ, ಅದರಿಂದ ಪ್ಲಾನಿಂಗ್ ಕಮಿಷನ್ಸ್ ಹೊರಟೋಗಿದೆ. ಆ ರೀತಿಯಾಗಿ ಐದು ವರ್ಷದ ನಂತರ ನಾನು ನನ್ನಲ್ಲಿ ಬಂದಂಥ ಇಂಟರ್ನ್ಶಿಪ್ ಮಾಡಲಿಕ್ಕೆ ಹಲವಾರು ಮಕ್ಕಳು, ಬಹುಶಃ ನನ್ನ ಕಚೇರಿಯಲ್ಲಿ, ನಾನು ಅಡ್ವೊಕೇಟ್ ಜನರಲ್ ಆಗಿ ನನ್ನ ಸ್ವಂತ ಕಚೇರಿಯಲ್ಲಿ ಸಾವಿರ ಮಕ್ಕಳಿಗಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದು ನನ್ನಲ್ಲಿ ಇಂಟರ್ನ್ಶಿಪ್ ಮಾಡೋರು. ಅವ್ರು ನನ್ನಲ್ಲಿ ಬಿಡ್ತಾ ಹೋಗಿ ಕೇಳೋರು. ನಾನು ಅವ್ರಿಗೊಂದು ಹೇಳ್ತಾ ಇದ್ದೆ, ನಮಗೆ ಒಂದು ಮುನ್ನಾಲೋಚನೆ ಅನ್ನೋದು ಇರಬೇಕು.
ಮುನ್ನಾಲೋಚನೆ ಐದು ವರ್ಷದ ನಂತರ ನಾನು ಇವತ್ತು ಪದವಿಯನ್ನು ಮುಗಿಸಿದ್ದೇನೆ, ಐದು ವರ್ಷದ ನಂತರ ನಾನು ಎಲ್ಲಿರಬೇಕು ಅಂತ ಹೇಳುವಂಥ ಆಲೋಚನೆ ನಿಮ್ಗೆ ಇವತ್ತೇ ಇರಬೇಕು. ಅಲ್ಲಿಗೆ ನೀವು ಹೋಗಬಹುದು, ಅಲ್ಲಿ ಆ ಸಾಧನೆಯನ್ನು ಮಾಡ್ಬೋದು, ಮಾಡದೇ ಇರ್ಬೋದು. ಪ್ಲ್ಯಾನೇ ಇರಬೇಕು. ನಾನು ಐದು ವರ್ಷದ ನಂತರ ವಕೀಲನಾಗಿದ್ದರೆ ಈ ಮಟ್ಟದ ಪ್ರಮಾಣದ ವಕಾಲತ್ತನ್ನು ವಹಿಸಿರ್ತೀನಿ ಅಂತ ಹೇಳುವಂಥ ಒಂದು ಮುನ್ನಾಲೋಚನೆ. ಅದಾಗಲಿಲ್ವಾ ಪ್ಲ್ಯಾನ್ ಬಿ, ಪ್ಲ್ಯಾನ್ ಬಿ ಆಗಲಿಲ್ವಾ ಪ್ಲ್ಯಾನ್ ಸಿ. ಈ ರೀತಿಯಾದಂಥ ವಿಷನ್ ಇಟ್ಕೊಂಡು, ಮುನ್ನಾಲೋಚನೆ ಇಟ್ಕೊಂಡು ಮೂರರಿಂದ ನಾಲ್ಕು ನಿಮ್ಮ ಯೋಜನೆಗಳನ್ನು ರೂಪಿಸಿಟ್ಕೊಂಡ್ರೆ ಖಂಡಿತವಾಗಿ ತಾವೆಲ್ಲರೂ ಯಶಸ್ಸನ್ನು ಕಾಣ್ತೀರಿ. ಭಾಳ ಒಂದು ಶಿಸ್ತುಬದ್ಧವಾದಂಥ ಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಹೆಚ್ಚು ಶಿಸ್ತಿನಿಂದ, ಭಾಳ ತಾಳ್ಮೆಯಿಂದ ತಾವೆಲ್ಲ ಕೂಡ ಮಕ್ಕಳು ಕೂತ್ರಿ, ನಿಮ್ಮೆಲ್ಲ ಮಾತನ್ನು ಕೇಳ್ತಾ ಇದ್ದಾರೆ. ಇದರಲ್ಲೇ ನಿಮ್ಮ ಮೊದಲನೇ ಹೆಜ್ಜೆ ಯಶಸ್ಸಿನ ಕಡೆ ಇದೆ ಅಂತೇಳಿ ಬಯಸ್ತೇನೆ. ಇಲ್ಲಿಯ ಪ್ರಾಂಶುಪಾಲರಿಗೆ, ಶಿಕ್ಷಕ ಶಿಕ್ಷಕಿಯರಿಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವು ತಮ್ಮದೇ ಆದಂಥ ನಿಯಮಗಳನ್ನು ರೂಪಿಸಿ, ನಾನು ಹೇಳಿದ್ದ ಸರಿ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಆದರೆ ಅವರವರ ಜೀವನಕ್ಕೆ ಸರಿಯಾಗುವಂಥ ನಿಯಮಗಳನ್ನು ರೂಪಿಸಿಕೊಂಡು ಅದನ್ನು ಪಾಲನೆಯನ್ನು ಮಾಡಿ ಕೆಲವು ಶಿಷ್ಟಾಚಾರವನ್ನು, ಶಿಸ್ತನ್ನು ಪಾಲನೆ ಮಾಡ್ಕೊಂಡು ಬಂದರೆ ನಿಮ್ಮ ಭವಿಷ್ಯ ಅತಿ ಹೆಚ್ಚು ಉಜ್ವಲವಾಗಿದೆ. ಒಳ್ಳೆ ಒಳ್ಳೆ ಅವಕಾಶಗಳು ದೊರಕುವಂಥ ಉತ್ತಮವಾದಂಥ ವಾತಾವರಣ ವಾತಾವರಣ ಇವತ್ತು ದೇಶದಲ್ಲಿ ಕೂಡ ಇದೆ. ಅದನ್ನು ಬಳಸ್ಕೊಳ್ಳಿ, ಒಳ್ಳೆ ಜೀವನವನ್ನು ನಡೆಸಿ. ಆ ತಾಯಿ ಕಾವೇರಮ್ಮೆ ಇಗ್ಗುತ್ತಪ್ಪ ನಿಮಗೆಲ್ಲರಿಗೂ ಕೂಡ ಆಶೀರ್ವಾದಿಸಲಿ, ಒಳ್ಳೆಯದನ್ನು ಮಾಡಲಿ ಅಂತೇಳಿ ಇಲ್ಲಿ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆಡಳಿತ ಮಂಡಳಿಗೆ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಕೆಲವು ಕಾರ್ಯಕ್ರಮಗಳ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗಬೇಕಾಗುತ್ತೆ. ದಯವಿಟ್ಟು ಕ್ಷಮಿಸಿ, ನಾನು ನಿರ್ಗಮಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಫ್ಯೂಚರ್ ಮಾಡಲಿಕ್ಕೆ ಇಲ್ಲಿ ಬಂದು ಸೇರಿದ್ದಾರೆ. ದಯವಿಟ್ಟು ಅಂಥ ಮಕ್ಕಳಿಗೆ ನಾನು ಒಂದು ಅಡ್ವೈಸ್ ಮಾಡ್ತೀನಿ. ಆಗ ತಾನೇ ಪೊನ್ನಣ್ಣವ್ರು ಹೇಳಿದ್ರು, ಗುರಿ ಅನ್ನೋದಿರಬೇಕು. It's not the luck, the hard work is luck. It's my vision is also like that. If you hard work yourself, ದೇವ್ರು ನಿಮ್ಮ ಜೊತೆ ಇರ್ತಾರೆ, ಲಕ್ಕು ನಿಮ್ಮ ಜೊತೆ ಇರುತ್ತೆ. ಸೊ ದಯವಿಟ್ಟು ಯಾರು ತಮ್ಮ ಗುರಿಯನ್ನು ತಲುಪಲಿಕ್ಕೆ ಆ ಶ್ರಮವನ್ನು ವಹಿಸಬೇಕು. ಆ ಶ್ರಮ ವಹಿಸಿದ್ರೆ ಮಾತ್ರ. ಹೇಗೆ ಶ್ರಮ ವಹಿಸಬೇಕು? So please note, students, you need to have time. ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್, ಸಮಯ ಪ್ರಜ್ಞೆ, ದಯವಿಟ್ಟು ಕೇಳಿ. ಸಮಯ ಪ್ರಜ್ಞೆ ಯಾರು ಮಾಡ್ತಾರೆ, ಬೆಳಿಗ್ಗೆ ಎದ್ದ ಕೂಡಲೇ ನಾನು ಏನ್ ಮಾಡಬೇಕು ಅಂದ್ರೆ ರಾತ್ರಿನೇ ನಾವು ತಿಳ್ಕೊಂಡು you plan yourself. So plan for five years also like that, you can reach your goal in a very easy way. That's my opinion, and we have done also, because ಇಲ್ಲಿ ಓದಂತ ಮಕ್ಕಳು ತುಂಬಾ ಜನ ಇದ್ದಾರೆ, ಎಲ್ಲ ಒಳ್ಳೊಳ್ಳೆ ಸ್ಥಾನಮಾನದಲ್ಲಿದ್ದಾರೆ. ಮೊನ್ನೆ ತಾನೇ ಒಂದು ಮೂರು ತಿಂಗಳಿಂದ I was in Bangalore. ಕೇಳಿ, ದಯ- ದಯವಿಟ್ಟು ಕೇಳಿ, ಇನ್ನೊಂದು ಐದು ನಿಮಿಷ ಮಾತ್ರ ನಿಮ್ಮ ಸಮಯನ ವೃಥ ಮಾಡ್ತೀನಿ. ಬ್ಯಾಂಗ್ಳೂರಲ್ಲಿ ಒಬ್ಬ ವ್ಯಕ್ತಿ ಬಿದ್ದಪ್ಪ ಅಂತೇಳಿ, ಅವರಿಗೆ ಮನೆ ಹೆಸರು ಕೂಡ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಕಾಲೇಜ್ ವಿದ್ಯಾರ್ಥಿ ಅವನು. ಸೊ ಒಂದು ಫಂಕ್ಷನಿಗೆ ಬಂದಿದ್ದಾನೆ, ಅವನ ವೇದಿಕೆಗೆ ಕರೆದ್ರು. ನಾನು ಆ ಫಂಕ್ಷನಿಗೆ ಹೋಗಿದ್ದೀನಿ, ಆ ವೇದಿಕೆ ಕರೆದ್ರು. ನನಗೆ ಒಂಥರ ಆಶ್ಚರ್ಯ ಆಯಿತು, ಏನಪ್ಪ ಇದು ಅಂತೇಳಿ. ಹತ್ತು ವರ್ಷ ಹಿಂದೆ ಇದ್ದ ಹುಡುಗ ವಿದ್ಯಾರ್ಥಿ ಅವನು. ಅವನು ಒಂದು ಕಂಪನಿಯ ಜನರಲ್ ಮ್ಯಾನೇಜರ್ ಆಗಿದ್ದಾನೆ. ಕೇಳಿ ನಿಜವಾಗ್ಲೂ ನನಗೆ ಖುಷಿ ಆಯಿತು. ಅವನು ಮಾತಾಡಿದೇನಂದ್ರೆ, ಇದು ನನ್ನ ಅಧ್ಯಾಪಕರಿಂದ ಆಗಿದ್ದು ಅಂತೇಳಿ. So I just give a big clap to the all the lecturers over here. Because of them you all students are like this. Okay, ಅವ್ನು ಹೇಳಿದಾಗ ನನಗೆ ಒಂದು ರೋಮಾಂಚನಕ್ಕಾಯಿತು. ನಮ್ಮ ಅಧ್ಯಾಪಕರಿಂದ ಈ ಸ್ಥಾನಮಾನ ಸಿಕ್ಕಿದೆ ನನಗೆ ಸರ್, ನಾನು ಓದಿ ಕಷ್ಟಪಟ್ಟು ಓದಿ ಈ ಸ್ಥಾನಮಾನ ಬಂದಿದ್ದೀನಿ ಅಂತೇಳಿ. ಇಂಥ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. You have got lot lot of examples. Only thing is you need to have dedication in your life. So dedication, time management. So these two things, if you follow, you definitely you can achieve anything in your life. As Ponnanna and Suja Kushalappa has told you, please concentrate on your studies. ಬರೀ ವಿದ್ಯಾ ವಿದ್ಯಾ ಅಂದ್ರೆ ಬರೀ ಓದೋದು ಓದೋದು ಅದನ್ನು ಮಾಡಬೇಡಿ. ನನ್ನ ಒಂದು ಸಲಹೆ ತಗೊಳ್ಳಿ. ಅವರು ಕ್ರೀಡಾ ಕ್ಷೇತ್ರದಲ್ಲಿ ಹೋಗ್ಬೋದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಹೋಗ್ಬೋದು, in any other extra curricular activities you get any opportunity. ನನಗಿಲ್ಲಪ್ಪ, ನನಗೆ ಸ್ಪೋರ್ಟ್ಸ್ ಆಡೋಕ್ಕೆ ಆಗಲ್ಲ, ಇಲ್ಲ ಬೇಡ, ನೀವು ಡ್ಯಾನ್ಸ್ ಮಾಡಿ, ಯಾವುದೇ ಒಂದು. ಯಾಕಂದ್ರೆ ಮುಂದಿನ ದಿವಸದಲ್ಲಿ ನಿಮಗೆ ಅದು ತುಂಬಾ ಲಾಭ ಆಗುತ್ತೆ. So please get involve yourself. ಯೋಗ ಮಾಡಿ, ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಿ, ಕ್ವಿಜ್ ಕಾಂಪಿಟೇಷನ್ಗೆ ಎಂಟರ್ ಆಗಿ. ಎಷ್ಟು ಮಕ್ಕಳು ಕ್ವಿಜ್ ಕಾಂಪಿಟೇಷನ್ ಅಲ್ಲಿ ನೀವು ಜನರಲ್ ನಾಲೆಜ್ ಅನ್ನು ತಗೊಳ್ಳಿ. So opportunity is not only that you work in bank or you work in software or anything like that. You can have lot of opportunity. ನೀವು I A S ಇದೆ, ಹೈ ಥಿಂಕ್ ಮಾಡಿ. ನಾನು I A S ಆಗಬೇಕು ಅಂತೇಳಿ ಥಿಂಕ್ ಮಾಡಿ, ನಾನೊಂದು I F S officer ಆಗಬೇಕು ಅಂತ ಥಿಂಕ್ ಮಾಡಿ, ನಾನೊಂದು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಥಿಂಕ್ ಮಾಡಿ. ಸೊ ಇದೆಲ್ಲ ಏನಾಗುತ್ತೆ ಅಂದ್ರೆ, ನಾವು ಡ್ರೀಮ್ ಮಾಡಿದ್ರೆ, ನಾವು ಕನಸನ್ನು ಹೊತ್ಕೊಂಡು ಹೋದ್ರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ. ನಾವು ಕನಸೇ ಇಲ್ಲ ನಮಗೆ, ಬೆಳಿಗ್ಗೆ ಬರೋದು ಕಾಲೇಜಿಗೆ, ಐದಾರು ಮಕ್ಕಳ ಜೊತೆ ಶೇಕ್ ಹ್ಯಾಂಡ್ ಮಾಡೋದು, ಪಾಠನೇ ಕೇಳಲ್ಲ, ಅದು ಮಾಡಿದ್ರೆ ನಿಜವಾಗ್ಲೂ ನೀವು ಲೈಫಲ್ಲಿ ಫೇಲ್ಯೂರ್ ಆಗ್ತೀರಾ. ಏನ್- ಯಾಕಂದ್ರೆ ಅಧ್ಯಾಪಕ ವೃಂದದವರು ಅಷ್ಟು ಒಳ್ಳೆ ಪಾಠ ಮಾಡ್ತಾರೆ ಅಂತೇಳಿ ನಮಗೆಲ್ಲ ಕಾನ್ಫಿಡೆನ್ಸ್ ಇದೆ ಅವರ ಮೇಲೆ. ಸೊ ನೀವು ಅದನ್ನ ಉಪಯೋಗಿಸ್ಕೊಳ್ಳಿ ದಯವಿಟ್ಟು. ಒಳ್ಳೆ ಲೈಬ್ರರಿ ಇದೆ, ಒಳ್ಳೆ ಕಾಲೇಜಲ್ಲಿ ಒಳ್ಳೆ ಗ್ರೌಂಡ್ ಇದೆ. So you need to use that and keep your aim very high so that you can achieve in your life. And I wish you all the best. ದೇವರು ತಾಯಿ ಕಾವೇರಮ್ಮ ಮತ್ತು ಮಹಾಗುರು ಗಿತ್ತಪ್ಪ ನಿಮಗೆಲ್ಲರಿಗೂ ಸದಾ ಆಶೀರ್ವಾದ ಇರಲಿ ಅಂತೇಳಿ ನಿಮಗೆಲ್ಲರಿಗೂ ವಂದನೆ ಹೇಳ್ತಾ, thank you for giving me opportunity. Thank you for all.
ದುಡಿದು ಇವತ್ತು ವಿದ್ಯಾರ್ಥಿಗಳ ಕಲ್ಯಾಣದ ಸಂಘದ ಸಮಾರೋಪ ಸಮಾರಂಭದ ದಲ್ಲಿ ಭಾಗಿಯಾದ ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಸಂಘಟನೆ ಮಾಡಬೇಕಾದರೆ ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟು ಮುಖ್ಯ. ಹಾಗೆ ಸಮಾನ ಮನಸ್ಕರ ಮನ ಮನಸ್ಕರ ಇರಬೇಕು. ಅಂದರೆ ಮಾತ್ರ ಯಾವುದೋ ಒಂದು ಸಂಘಟನೆಯನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಇವತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳಾಗಲಿ, ಕಾಲೇಜಿನಲ್ಲಿ ನಡೆಯುವಂಥ ಏನು ಪಠ್ಯೇತರ ಚಟುವಟಿಕೆಗಳಿರ್ಬೋದು, ಆ ಪಠ್ಯೇತರ ಚಟುವಟಿಕೆಗಳಿಗೆ ಎಲ್ಲ ಮಕ್ಕಳನ್ನು ಭಾಗವಹಿಸಿ ಭಾಗವಹಿಸುವಿಕೆಯ ಆತ್ಮವಿಶ್ವಾಸ ಮೂಡಿ, ಹಾಗೆ ಅವರನ್ನು ಈ ಅವರನ್ನ ಭಾಗವಹಿಸಿಕೆಯ ಆತ್ಮವಿಶ್ವಾಸ ಮೂಡಿ ಅವರನ್ನ ಭಾಗವಹಿಸಬೇಕು ಭಾಗವಹಿಸಿಕೆಗೆ ಸಂಘಟನೆಗಳು ಮಾಡಿದ್ದಾರೆ ಮಾಡಿದ್ದಾರೆ ಅಂತೇಳಿ ಭಾವಿಸ್ತಾ, ಇವತ್ತು ತಮ್ಮ ಏನು ಎಜುಕೇಷನ್ ಇದರಲ್ಲಿ ವಾರ್ಷಿಕೋತ್ಸವದಲ್ಲಿ ತಾವು ತಮ್ಮ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಒಳ್ಳೆಯ ಸಂಸಾರ ಜೀವನವನ್ನು ಸಾಗಿಸಬಹುದು. ಹಾಗೆ ಇವತ್ತು ಗ್ರ್ಯಾಜುಯೇಟ್ ಆದವರು ಗ್ರ್ಯಾಜುಯೇಟ್ ಆದವರು ಅವರ ಈಗ ತಾನೇ ಪ್ರಿನ್ಸಿಪಾಲ್ ಅವರು ಹೇಳಿದಾಗೆ ಒಳ್ಳೊಳ್ಳೆಯ ಯಾವುದು ಫ್ಯಾಕ್ಟ್ರಿಗಳು ಎಲ್ಲ ಅವರ ವಿದ್ಯಾರ್ಥಿಗಳನ್ನು ಇಲ್ಲೇ ಬಂದು ಆಯ್ಕೆ ಮಾಡಿ ಒಳ್ಳೆಯ ಉದ್ಯೋಗ ಅವಕಾಶವನ್ನು ಕಲ್ಪಿಸಿದ ಕಲ್ಪಿಸಿದ ಮ್ಯಾನೇಜ್ಮೆಂಟಿಗೆ ಮತ್ತು ಲೆಕ್ಚರ್ಗಳಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ತಮ್ಮ ವಿದ್ಯಾರ್ಥಿಗಳು ಮುಂದಿನ ಹೈಯರ್ ಸ್ಟಡಿಗೋಸ್ಕರ ಹೋದು ಅವರ ಮುಂದೆ ಈಗಿನ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಮುಂದೆ ಅವರ ಎಜುಕೇಷನಿಗೂ ಸಹಾಯವಾಗುತ್ತದೆ. ಇವತ್ತು ಪಠ್ಯೇತರ ಚಟುವಟಿಕೆಗಳು ಅಷ್ಟೇ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದಲ್ಲ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆಯಲ್ಲಿ ಅವರು ಟ್ಯಾಲೆಂಟಲ್ಲಿ ಅವರು ಅದನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಮುಂದುವರಿಸಬೇಕಾಗ್ತದೆ. ಮುಂದುವರಿಸಿದ್ರೆ ಲೈಫಲ್ಲಿ ಪ್ರತಿಯೊಂದು ಇದರಲ್ಲಿ ಸಾಧನೆ ಮಾಡ್ಬೋದು. ಯಾವುದಾದ್ರೂ ಇಂಜಿನಿಯರ್ ಆಗ್ಬೋದು, ಲೆಕ್ಚರರ್ ಆಗ್ಬೋದು, ಹಾಗೆ doctor, I A S, I P S, ಹಾಗೆ ಪಠ್ಯೇತರ ಚಟುವಟಿಕೆ, ಸ್ಪೋರ್ಟ್ಸ್, ಹಲವು ಇದರಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ತಮ್ಮ ಜೀವನ ಶೈಲಿಯಲ್ಲಿ ರೂಪಿಸಿಕೊಳ್ಳಿಕ್ಕೆ ಸಹಾಯವಾಗ್ತದೆ.
ಹಾಗೆ ನಮ್ಮ ಕಾಲೇಜ್ ಬೋರ್ಡಲ್ಲಿ ಬೇರೆ, ಯಾಕೆಂದರೆ ಎಲ್ಲ ಮೆಜಾರಿಟಿ ಬಂದಿದ್ದೀರಾ, ಎಲ್ಲ ಕೆಟ್ಟ ಚಟಗಳಿಗೆ ಆಸ್ಪದ ಕೊಡದೆ, ಡ್ರಗ್ಸು ಆಸ್ಪದ ಕೊಡದೆ, ಇನ್ನಿತರ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಿದರೆ ಟೈಮ್ ಪಾಸ್ ಆದರೆ ಯಾವುದಕ್ಕೂ ಕೆಟ್ಟ ಚಟಗಳಿಗೆ ಟೈಮ್ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ಆದ್ದರಿಂದ ಒಳ್ಳೆಯ ವಿದ್ಯಾರ್ಥಿಯಾಗಿ ನಮ್ಮ ದೇಶದ ಒಳ್ಳೆಯ ನೀವು ಪ್ರಜೆಯಾಗಿ ದೇಶಕ್ಕೆ, ರಾಜ್ಯಕ್ಕೆ, ಕೊಡಗು ಜಿಲ್ಲೆಗೆ ಹಾಗೂ ನೀವು ಓದಿದಂಥ ಕಾಲೇಜಿಗೆ, ಶಾಲೆಗೆ, ತಂದೆ ತಾಯಿಗೆ, ಗುರುಗಳಿಗೆ ಅವರಿಗೆ ಹೆಸರನ್ನು ತರುವಂಥ ರೀತಿಗೆ ತಾವು ಮಾಡಬೇಕು ಅಂತೇಳಿ ಹೇಳಿ ಇವತ್ತಿನ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ ಶಾಲೆಯ ಆಡಳಿತ ಮಂಡಳಿಯವರಿಗೂ ಹಾಗೂ ಶಾಲೆಯ ಯೂನಿಯನ್ ಕಾರ್ಯದರ್ಶಿ, ವೈಸ್ ಪ್ರೆಸಿಡೆಂಟ್ ಇವರಿಗೂ, ಎಲ್ಲ ಆಡಳಿತ ಮಂಡಳಿಯವರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.